ನೀಲಿ ಫಿಲ್ಮ್ಂ ಬಳಿಕ ಶಿಲ್ಪಾ ಶೆಟ್ಟಿ ಬದುಕಲ್ಲಿ ಬರಸಿಡಿಲು. 60 ಕೋಟಿ ವಂಚನೆಯ ಆರೋಪದ ಬಳಿಕ ಅವರ ಫೇಮಸ್ ರೆಸ್ಟೋರೆಂಟ್ಗೆ ಬಿತ್ತು ಬೀಗ. ಒಂದೇ ದಿನಕ್ಕೆ ಕೋಟಿಗಟ್ಟಲೆ ನಷ್ಟ. ಹೌದು, ಶಿಲ್ಪಾ ಶೆಟ್ಟಿ ಮತ್ತು ಅವರ ಕುಟುಂಬವು ಕಠಿಣ ಸಮಯವನ್ನ ಎದುರಿಸ್ತಾ ಇರುವಂತೆ ತೋರ್ತಾ ಇದೆ. ಬಾಲಿವುಡ್ ನಟಿ ಮತ್ತು ಅವರ ಪತಿ ರಾಜ್ ಕುಂದ್ರಾ ಅವರ ಮೇಲೆ ವಂಚನೆ ಆರೋಪ ಹೊರಿಸಲಾದ ವಾರಗಳ ನಂತರ ಶಿಲ್ಪಾ ಈಗ ಮುಂಬೈನ ಬಾಂದ್ರಾದಲ್ಲಿರುವಂತಹ ತಮ್ಮ ರೆಸ್ಟೋರೆಂಟ್ ಬಾಸ್ಟಿಯನ್ ಅನ್ನ ಮುಚ್ಚುತ್ತಾ ಇರೋದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಶಿಲ್ಪಾ ಶೆಟ್ಟಿ ತಮ್ಮ ಇನ್ಸ್ಟಾಗ್ರಾಮ್ ಮೂಲಕ ಅಭಿಮಾನಿಗಳಿಗೆ ಈ ವಿಚಾರವನ್ನ ಹಂಚಿಕೊಂಡಿದ್ದು, ಈ ಗುರುವಾರದಿಂದ ಬಾಸ್ಟಿಯನ್ ಬಾಂದ್ರಾ ತನ್ನ ಬಾಗಿಲು ಮುಚ್ಚಿಕೊಳ್ತಾ ಇದೆ. ಅನೇಕ ನೆನಪುಗಳು, ಮರೆಯಲಾಗದ ರಾತ್ರಿಗಳು ಮತ್ತು ಮುಂಬೈನ ನೈಟ್ ಲೈಫ್ಗೆ ಗುರುತಾದ ಈ ಸ್ಥಳಕ್ಕೆ ವಿದಾಯ ಹೇಳುವ ಸಮಯ ಬಂದಿದೆ ಅಂತ ಹೇಳಿದ್ದಾರೆ. ಅವರು ಮುಂದುವರೆದು, ಬಾಸ್ಟಿಯನ್ ಬಾಂದ್ರಾಗೆ ವಿದಾಯ ಹೇಳುವ ಸಂದರ್ಭದಲ್ಲಿ ನಮ್ಮ ಹತ್ತಿರದ ಪೋಷಕರಿಗೆ ವಿಶೇಷ ಸಂಜೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಗುರುವಾರ ರಾತ್ರಿ ನಡೀತಾ ಇದ್ದಂತಹ ಆರ್ಕೆಸ್ಟ್ರಾ ಅಫೇರ್ ಕಾರ್ಯಕ್ರಮವನ್ನ ಮುಂದಿನ ವಾರದಿಂದ ಬಾಸ್ಟಿಯನ್ ಅಟ್ the top ನಲ್ಲಿ ಮುಂದುವರಿಸ್ತೀವಿ ಅಂತ ಕೂಡ ತಿಳಿಸಿರುವಂತದ್ದು.